Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಂದು ಬರ್ತ್ಡೇ. ಸೊ ಬರ್ತ್ಡೇಗೆ ಎಲ್ಲರೂ ಲಂಚಿಗೆ ಹೋಗೋಣ ಅಂತ ಬೆಳಗ್ಗೆಯಿಂದ ರೆಡಿಯಾಗಿ ಪಾಪುನೆಲ್ಲ ಮಲಗಿಸಿ ಆಲ್ರೆಡಿ 12 ಗಂಟೆ ಆಗೋಯ್ತು, 12:30ನೇ ಆಗೋಯ್ತು. ಸ್ವಲ್ಪ ಬೇಗ ಹೊರಡೋಣ ಅಂತ ಅಂದ್ಕೊಂಡಿದ್ವಿ, ಆದರೆ ಎವ್ರಿ ಡೇ ಥರ ಪಾಪನ ಮಲಗಿಸಿ ನಾನು ರೆಡಿ ಆಗೋಷ್ಟೊತ್ತಿಗೆ ಲೇಟ್ ಆಯಿತು. ಸೊ ಈಗ ನಾವು ಹಾಸನಿಂದ ಚಿಕ್ಕಮಂಗ್ಳೂರಲ್ಲಿ ಒಂದು ವಿಸ್ಮಿತಾ ಕೌಂಟಿ ಅಂತ ಒಂದು ಪ್ಲೇಸ್ ಇದೆ. ಸೊ ಅಲ್ಲಿಗೆ ಹೋಗೋಣ ಅಂತ ಅನ್ಕೊತಾ ಇದ್ದೀವಿ. ಈಗ ಹೊರಟಿದ್ದೀವಿ ಅಲ್ಲಿಗೆ. ಬನ್ನಿ, ಹೇಗಿರುತ್ತೆ ನನ್ನ ಬರ್ತ್ಡೇ ಸೆಲೆಬ್ರೇಷನ್ ಅಂತ ತೋರಿಸ್ತೀನಿ.
ಸೊ ಈಗ ನಾವು ವಿಸ್ಮಿತಾ ಕೌಂಟಿ ರೆಸಾರ್ಟ್ನ ರೀಚ್ ಆಗಿದ್ದೀವಿ. ನೀವು ನೋಡ್ಬೋದು. ನಮಗೆ ಹಾಸನಿಂದ ಚಿಕ್ಕಮಗಳೂರು ಈ ರೆಸಾರ್ಟ್ಗೆ ಬರೋಕ್ಕೆ ಆಲ್ಮೋಸ್ಟ್ 2 hours 15 minutes ಅಷ್ಟು ಟೈಮ್ ಹಿಡಿತು. ಅಂದರೆ ರೋಡ್ ಕೂಡ ಅಷ್ಟೊಂದು ಚೆನ್ನಾಗಿಲ್ಲ ಚಿಕ್ಕಮಗಳೂರು ರೋಡು. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಸೊ ಈಗ ನಾವು ಲೈಕ್ ರೆಸಾರ್ಟ್ಗೆ ಬಂದ್ವಿ. ಆಲ್ಸೋ ಈ ರೆಸಾರ್ಟ್ಗೆ ವಾಕಿನ್ಸ್ ಅವೈಲೇಬಲ್ ಇರಲ್ಲ, I mean walk-ins allowed ಇರಲ್ಲ. ಯಾಕಂದರೆ ನನಗೆ ಲಕ್ಕಿಲಿ ಅರ್ಜುನ್ ಬುಕ್ ಮಾಡ್ಕೊಂಡಿದ್ರು ಮುಂಚೆನೆ, because ಬರ್ತ್ಡೇಗೆ ಅಂತ ಅವರು ಮುಂಚೆನೆ ಪ್ಲ್ಯಾನ್ ಮಾಡಿದರು. ಬಟ್ ನಂಗೆ ಗೊತ್ತಿರಲಿಲ್ಲ ವಾಕಿನ್ಸ್ ಅಲೌಡ್ ಇಲ್ಲ ಅಂತ. ಬಂದಾಗ ಅವ್ರು ಹೇಳಿದ್ರು ವಾಕಿನ್ಸ್ ಅಲೋ ಮಾಡಲ್ಲ, ಮುಂಚೆನೆ ಬುಕ್ಕಿಂಗ್ ಇರಬೇಕು ಅಂತ. ಆ್ಯಕ್ಚುಲಿ ಅಲ್ಲಿ ಹೋಗಿ ಪ್ಲೇಸ್ ನೋಡಿದ್ಮೇಲೆ ನನಗೂ ಅರ್ಥ ಆಯಿತು, because ಅವ್ರು ಅಲೋ ಮಾಡ್ತಾರಲ್ಲ ನಮಗೆ ಯಾವ ಪ್ಲೇಸಲ್ಲಿ ಕೂತ್ಕೊಂಡು ಲಂಚ್ಗೆ. It's a very small place. It's actually ನೀವೊಂದು ಲಂಚ್ ಪ್ರಾಪರ್ ರೆಸ್ಟೋರೆಂಟ್ ಅಂತಲೂ ಅನ್ನೋಕ್ಕಾಗಲ್ಲ, ಯಾಕಂದರೆ ಕೆಫೆ ಥರ. ಈವನ್ ಫುಡ್ ಅವೈಲೇಬಲ್ ಇರೋದು ಕೂಡ just cafe style food. Proper lunch ಆಗಿ ಅಂದರೆ ಇಂಡಿಯನ್ ಮೇನ್ ಕೋರ್ಸ್ ಎಲ್ಲ ಏನೂ ಅವೈಲೇಬಲ್ ಇಲ್ಲ. ಪಿಜ್ಜಾ, ಪಾಸ್ತಾ ಆ ಥರದ ಅವೈಲೇಬಲ್ ಇದೆ. ಸೊ ಈಗ ನಾವು ಒಳಗೆ ಎಂಟರ್ ಆದ ತಕ್ಷಣ ಫಸ್ಟ್ ರಿಸೆಪ್ಷನ್ನಿಗೆ ಹೋದ್ವಿ. ಅಲ್ಲಿ ನಾವು ಯಾವ ನೇಮಲ್ಲಿ ಬುಕ್ಕಿಂಗ್ ಮಾಡಿದ್ವಿ ಅನ್ನೋದನ್ನೆಲ್ಲ ತಿಳಿಸಿ, ಲೈಕ್ ಅವ್ರು ಅದನ್ನೆಲ್ಲ ತಗೊಂಡು then ನಮ್ಮನ್ನ ಪ್ಲೇಸ್ಗೆ ರೀಡೈರೆಕ್ಟ್ ಮಾಡ್ತಾರೆ. ಸೊ ಇದು ಆ್ಯಕ್ಚುಲಿ ನಿಮಗೆ ಅಲ್ಲಿ ದೂರದಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಲಂಚಿಂದು ಪ್ಲೇಸ್ ನಾನು ಹೇಳಿದ್ದಾಗಲೇ. ಸೊ ಮಧ್ಯದಲ್ಲಿ ಕಲ್ಯಾಣಿ ಇದೆ, ಅಂದರೆ ಇವರು ಕಲ್ಯಾಣಿ ಮಾಡಿದ್ದಾರೆ. ಸೊ ಅದ್ರ ಹೆಸರು ಕೂಡ ಕಲ್ಯಾಣಿ ಅಂತಾನೆ ಏನೋ ಬರುತ್ತೆ ರೆಸ್ಟೋರೆಂಟ್ ಹೆಸರು. ನನಗೆ ಲೈಕ್ ಮರ್ತೋಗಿದೆ, ಎಕ್ಸಾಕ್ಟ್ ನೇಮ್ ನೆನಪಿಲ್ಲ. ಸೊ ನಾನು ಹೇಳ್ದಾಗೆ ಅದಷ್ಟೇ ನಿಮಗೆ ಏರಿಯಾ ಇರೋದು ಕುತ್ಕೊಂಡು ಹೊರಗಡೆ ಅವರಿಗೆ. ಅಂದರೆ ಇನ್ ಹೌಸ್ ಅಂದರೆ ಹೋಗಿ ನಿಮಗೆ ರೆಸಾರ್ಟಲ್ಲೇ ಉಳ್ಕೊಂತೀವಿ ಅನ್ನೋರ್ಗೆ ಬೇರೆ ರೆಸ್ಟೋರೆಂಟ್ ಇದೆ. ಬಟ್ ಆ ರೆಸ್ಟೋರೆಂಟ್ಗೆ ಹೊರಗಡೆಯಿಂದ ಬರೋರ್ನ ಅಲೋ ಮಾಡಲ್ಲ. ಸೊ ನಂಗೆ ಅಲ್ಲಿದ್ದ ಫುಡ್ ಎಲ್ಲ ನನಗೆ ಆ್ಯಕ್ಚುಲಿ ಐಡಿಯಾ ಇಲ್ಲ. ನನಗೆ ಇಲ್ಲಿ ಇಷ್ಟು ಪ್ಲೇಸ್ ಇತ್ತು, ಇಷ್ಟರಲ್ಲಿ ಅಂದರೆ ಇಂಡಿಯನ್ ಮೇನ್ ಕೋರ್ಸ್ ಏನೂ ಅವೈಲೇಬಲ್ ಇರಲಿಲ್ಲ, ಲೈಕ್ ಏನೂ ಇರಲಿಲ್ಲ, ಲಿಟ್ರಲಿ ಏನೂ ಇರಲಿಲ್ಲ. ಲೈಕ್ ಮಿನಿಮಮ್ ಬಿರಿಯಾನಿ ಅಥವಾ ಚಿಕನ್ ಐಟಮ್ಸ್, ಫಿಶ್ ಆ ಥರ ಏನೂ ಇರಲಿಲ್ಲ. ಆ್ಯಂಡ್ ಇದು ಬಾರ್ ಥರ ಆಗಿದೆ, ಡ್ರಿಂಕ್ಸ್ ಎಲ್ಲ ಅವೈಲೇಬಲ್ ಇದೆ. ಬಟ್ ಫುಡ್ ಹೋಗ್ಬೇಕಾದ್ರೆ ನೀವು ಪಿಜ್ಜಾ, ಪಾಸ್ತಾ, ಅಂದರೆ ಬ್ಯಾಂಗ್ಳೂರಲ್ಲಿ ಕೆಫೇಸಲ್ಲಿ ನಿಮ್ಗೆ ಏನೇನು ಇರುತ್ತಲ್ಲ ಆ ಥರದ್ದು ಅವೈಲೇಬಲ್ ಇದೆ. ಸೊ ನಾವು ಫಸ್ಟು ನಾಚೋಸ್ನ ಆರ್ಡರ್ ಮಾಡಿದ್ವಿ. ಅಂದರೆ ನಾವು ಹೋಗಿದ್ದೆ ಲೇಟ್ ಆಗಿಬಿಟ್ಟಿತ್ತಲ್ಲ, ನಮಗೂ ತುಂಬ ಹೊಟ್ಟೆ ಹಸ್ತಿತ್ತು. ಸೊ ಹಾಗಾಗಿ ಫಸ್ಟ್ ಚಿಕನ್ ನಾಚೋಸ್ ಆರ್ಡರ್ ಮಾಡಿದ್ವಿ. ಆಮೇಲೆ ಒಂದು ಪ್ರಾನ್ ಸ್ಟಾರ್ಟರ್ ಆರ್ಡರ್ ಮಾಡಿದ್ವಿ ಆ್ಯಂಡ್ ಪಿಜ್ಜಾ ಆರ್ಡರ್ ಮಾಡಿದ್ವಿ. ಸೊ ನೀವು ನೋಡ್ಬೋದು ಅದನ್ನು. ಆ್ಯಂಡ್ ಫುಡ್ ಹೇಗಿತ್ತು ಅನ್ನೋದನ್ನೆಲ್ಲ ನಾನು ಮುಂದೆ ತಿಳಿಸ್ತೀನಿ, ಬನ್ನಿ. ಸೊ ನಾವು ನಾಚೋಸ್ ಆದಮೇಲೆ ಪಿಜ್ಜಾ ಆರ್ಡರ್ ಮಾಡಿದ್ವಿ. ಪಿಜ್ಜಾನೇ ಮೇನ್ ಕೋರ್ಸ್ ಥರ ಆರ್ಡರ್ ಮಾಡಿದ್ವಿ. ಆಲ್ಸೋ ಇದ್ರ ಜೊತೆ ನಾವು prawns butter roast something, butter ghee roast ಏನೋ ಆರ್ಡರ್ ಮಾಡಿದ್ವಿ. ನಾನು ಆಗಲೇ ಅದನ್ನ ನಿಮಗೆ ತೋರಿಸ್ದೆ ಕೂಡ. ಸೊ ನಾನು ಹೇಳ್ದಾಗೆ ಫುಡ್ ಆ್ಯಕ್ಚುಲಿ ಓಕೆ ಓಕೆ ಇತ್ತು. ಅಂದರೆ ಕೆಲವ್ದು ನಂಗೆ ತುಂಬ ಇಷ್ಟ ಆಯಿತು, ಕೆಲವ್ದು ಓಕೆ ಓಕೆ ಅನ್ನಿಸ್ತು. ಲೈಕ್ ಫಾರ್ ಎಕ್ಸಾಂಪಲ್ ಪಿಜ್ಜಾ ನನಗೆ ತುಂಬ ಓಕೆ ಓಕೆ ಅನ್ನಿಸ್ತು. ಅಂದರೆ ತುಂಬ ಚೆನ್ನಾಗಿ ಗೊತ್ತಾಗ್ತಾ ಇತ್ತು. ಅಂದರೆ the thing is food ಚೆನ್ನಾಗೇ ಇತ್ತು, ಚೆನ್ನಾಗಿಲ್ಲ ಅನ್ನೋ ಥರ ಅಲ್ಲ. ಬಟ್ ಪ್ರೈಸ್ ನಾವು ಕೊಡೋ ಲೆವೆಲಿಗೆ ಇರಲಿಲ್ಲ. ಅಂದರೆ ಎಲ್ಲದು ಸ್ವಲ್ಪ ಹೈಯರ್ ಪ್ರೈಸ್ ರೇಂಜಲ್ಲಿದೆ. ಬಟ್ ಕ್ವಾಲಿಟಿ ಆಫ್ ಫುಡ್ ಅಂದರೆ ಪಿಜ್ಜಾ ಎಲ್ಲ ನಮಗೀಗ ಲೈಕ್ ಈಗೆಲ್ಲ ಇಲ್ಲಿ road side small small pizza ಇಟ್ಕೊಂಡಿರ್ತಾರಲ್ಲ, ಈ ಇದ್ರಲ್ಲೆಲ್ಲ ಚಾಟ್ಸ್ ಅಂಗಡಿಲೆಲ್ಲ, ಅವರು ಕೊಡೋ ಲೆವೆಲ್ಗೆ ಇತ್ತಷ್ಟೇ ಪಿಜ್ಜಾ. ಲೈಕ್ ತುಂಬ ಚೆನ್ನಾಗಿ ಗೊತ್ತಾಗ್ತಾ ಇತ್ತು. ಬೇಸ್ನ ತಂದು, ಬೇಸ್ ಪಿಜ್ಜಾ ಬ್ರೆಡ್ನ ತಂದು ಮೇಲ್ಗಡೆ ಬೇಕ್ ಮಾಡಿರೋದು ಅಂತ. ಈವನ್ ನಾಚೋಸಲ್ಲೂ ಅಷ್ಟೇ, ನಾಚೋಸ್ ಚಿಪ್ಸ್ ಏನು ಬರುತ್ತೆ ಅದು ಡೊರಿಟೋಸ್ ಚಿಪ್ಸ್ನ ತಂದು, ಲೈಕ್ ಈವನ್ the sauce ಯಾವ್ದು ಕೊಟ್ಟಿದ್ರು ಅದು ತುಂಬ ಕೋಲ್ಡ್ ಇತ್ತು, ನಮಗೆ ಗೊತ್ತಾಗ್ತಾ ಇತ್ತು ಅದು ಫ್ರಿಡ್ಜಲ್ಲಿ ಇಟ್ಟಿರೋ ಸಾಸ್ ಕೊಟ್ಟಿದ್ದಾರೆ.
ಇದಕ್ಕೆ ನಾಚೋಸ್ಗೆ ಅಂತ ನಮಗೆ ಯಾವುದು ಟೊಮ್ಯಾಟೊ ಸಾಲ್ಸಾ ಕೆಚಪ್ ಥರ ಏನು ಕೊಡ್ತಾರಲ್ಲ, ಅದು ಕೂಡ ಆಗಲೇ ಪ್ರಿಪೇರ್ ಮಾಡಿದ್ದಲ್ಲ, ಅದು ಕೂಡ ಕೋಲ್ಡ್ ಆಗಿತ್ತು. ಸೊ ನನಗೆ ಅವೆರಡು ಓಕೆ ಓಕೆ ಅನ್ನಿಸ್ತು. ಪ್ರಾನ್ಸ್ ಟೇಸ್ಟ್ ಚೆನ್ನಾಗಿತ್ತು, ಬಟ್ ಆದರೆ ಕ್ವಾಂಟಿಟಿ ತುಂಬ ಕಮ್ಮಿ ಇತ್ತು. ಬಟ್ ನಂಗೆ ಆ್ಯಕ್ಚುಲಿ ಇಷ್ಟ ಆಗಿದ್ದು ಅಂದರೆ ಎಲ್ಲದರಲ್ಲೂ ಲಾಸ್ಟಿಗೆ ನಾವು ಪಾಸ್ತಾ ಆರ್ಡರ್ ಮಾಡ್ತೀವಿ, ಅಂದರೆ ಸ್ಪೆಗೆಟಿ ಪಾಸ್ತಾ, ಅದು ಆ್ಯಕ್ಚುಲಿ ಚೆನ್ನಾಗಿತ್ತು. ಅಂದರೆ ನಂಗದು ಇಷ್ಟ ಆಯಿತು. ಬಟ್ ಬೇರೆ ಎಲ್ಲ ಓಕೆ ಓಕೆ ಇತ್ತು. ಯಾಕಂದರೆ ನಾವು ಇದಕ್ಕೆಲ್ಲ ಪ್ರೈಸ್ ತುಂಬ ಜಾಸ್ತಿ ಕೊಟ್ಟಿದ್ದೀವಿ ಕಂಪ್ಯಾರಿಟಿವ್ಲಿ. ಲೈಕ್ ಇದೇ ಅಂದರೆ ಈ ಪ್ರೈಸ್ ರೇಂಜ್ಗೆ ಬ್ಯಾಂಗ್ಳೂರಲ್ಲೂ ಕೂಡ ತುಂಬ ಒಳ್ಳೆ ಹೋಟೆಲ್ಸಲ್ಲಿ ಒಳ್ಳೆ ಫುಡ್ ಸಿಗುತ್ತೆ. ಇಲ್ಲಿ ನಂಗೆ ಅನ್ಸಿದ್ದು ಓಕೆ ಓಕೆ. ಅಂದರೆ ಮೇನ್ಲಿ ನಾವು ಇದಕ್ಕೆ ಪ್ರೈಸ್ ಏನಕ್ಕೆ ಕೊಡ್ತಾ ಇದೀವಿ ಅಂದರೆ ಆ್ಯಂಬಿಯನ್ಸ್ಗೆ, because ambience ತುಂಬ ಚೆನ್ನಾಗಿದೆ, ಡಿನೈ ಮಾಡಂಗಿಲ್ಲ. ಮುಂದೆನೆ ಕಲ್ಯಾಣಿ ಇದೆ. ಸೊ ಫೋಟೋಶೂಟಿಗೆ ಅಥವಾ ಫ್ಯಾಮಿಲಿ ಜೊತೆ ಜಸ್ಟ್ ರಿಲ್ಯಾಕ್ಸ್ ಆಗೋಕ್ಕೆ ಎಲ್ಲ ತುಂಬ ಚೆನ್ನಾಗಿದೆ. ಬಟ್ ಜಸ್ಟ್ ಏನಂದರೆ ನಾವು ಕೊಡೋ ದುಡ್ಡಿಗೆ ಫುಡ್ ಅವ್ರು ವಾಪಸ್ ಕೊಡೋದು ನಂಗೆ ವರ್ತ್ ಅಂತ ಅನ್ನಿಸ್ಲಿಲ್ಲ. ಅದು ಬಿಟ್ಟರೆ ಎಸ್, ಆ್ಯಂಬಿಯನ್ಸ್ ಎಲ್ಲ ತುಂಬ ಇಷ್ಟ ಆಯಿತು. ಸೊ ಲಾಸ್ಟ್ಗೆ ಒಂದು ಡೆಸರ್ಟ್, ಒಂದು ಐಸ್ ಕ್ರೀಮ್ ಆರ್ಡರ್ ಮಾಡಿದ್ವಿ. ಇದು ಕ್ಯಾರಮೆಲ್ ಪುಡ್ಡಿಂಗ್, ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು. Ice cream normal chocolate scoops order ಮಾಡಿದ್ವಿ, ಅದು ಕೂಡ ಚೆನ್ನಾಗಿತ್ತು. ಸೊ ಈಗ ನಾವು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಸುತ್ತಾಡೋಣ ಅಂದರೆ, ಯಾಕಂದರೆ ಬಂದಾಗಿಂದ ಪ್ರಾಪರ್ ಆಗಿ ಆ್ಯಂಬಿಯನ್ಸ್ ನೋಡಿರಲಿಲ್ಲ, ಅಂದರೆ ಸುತ್ತಮುತ್ತ ಏನೇನಿದೆ ಅನ್ನೋದು ನೋಡಿರಲಿಲ್ಲ. ಏನಂದರೆ ನಮಗೇನಿತ್ತು ಅಂದರೆ ಲೇಟಾಗಿ ಬಂದಿದ್ದೀವಿ, ಪಾಪುನ್ ಬಿಟ್ಟು ಬಂದಿದ್ದೀವಿ. ಸೊ ಬೇಗ ಹೋಗ್ಬಿಡ್ಬೇಕು ಊಟ ಮುಗಿಸ್ಕೊಂಡು ಅನ್ನೋ ಥರ ಇತ್ತು. ಸೊ ನಾವು ಬೇಗನೆ ಸ್ವಲ್ಪ ಊಟ ಮುಗಿಸ್ಕೊಂಡ್ವಲ್ಲ, ಸೊ ಹಾಗಾಗಿ ಸುತ್ತಾಡೋಣ, ಸುತ್ತಮುತ್ತ ಏನಿದೆ ಹೇಗಿದೆ ನೋಡೋಣ. Because next time ನಾವೇನಾದ್ರು ಸ್ಟೇಗೆ ಬರ್ಬೇಕಂದ್ರೂ ಕೂಡ ಇದು ಹೆಲ್ಪ್ ಆಗುತ್ತೆ. ಅಂದರೆ ನೋಡ್ಕೊಂಡ್ರೆ ಹೇಗಿದೆ ಅನ್ನೋದೆಲ್ಲ ನೋಡ್ಕೊಂಡ್ರೆ ನಮಗಿಷ್ಟ ಆದರೆ ಪಾಪುನು ಕರ್ಕೊಂಡು ಸ್ಟೇಗೆ ಬರ್ಬೋದು. ಸೊ ಓವರ್ ಆಲ್ ನನಗೆ ಸುತ್ತಮುತ್ತ ಎಲ್ಲ ಇಷ್ಟ ಆಯಿತು. ಅಂದರೆ ಮಕ್ಕಳನ್ನ ಕರ್ಕೊಬಂದ್ರೆ ಆಟ ಆಡೋಕ್ಕೆ ಎಲ್ಲ ಜಾಸ್ತಿ ಇದೆ. ಒಂದು ಹೆದರಿಕೆ ಅಂದರೆ ಅಲ್ಲಿ ಕಲ್ಯಾಣಿ ಎಲ್ಲ ಇರೋದ್ರಿಂದ ಆಬ್ವಿಯಸ್ಲಿ <laughs> ನನ್ನಂಥವ್ರಿಗೆ ತುಂಬ ಹೆದರಿಕೆ ಆಗುತ್ತೆ. ನನಗೆ ಪಾಪುನ ಆ ಥರ ನೀರ ಹತ್ರ ಎಲ್ಲ ಬಿಡಕ್ಕೆ ಹೆದರಿಕೆ. ಅಂದರೆ ನನ್ನ ಮಗ ತುಂಬ ತುಂಟ ಇರೋದ್ರಿಂದ ಎಲ್ಲಾದರೂ ಓಡೋಗ್ಬಿಡ್ತಾನೆ ಅನ್ನೋ ಥರ. ಬಟ್ ಅದು ಬಿಟ್ಟರೆ ಅಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿದ್ರೆ ಬೇರೆ ಕಡೆ ಎಲ್ಲ ಚೆನ್ನಾಗಿದೆ, ತುಂಬ ಗ್ರೀನರಿ ಇದೆ. ನಂಗೆ ತುಂಬ ಇಷ್ಟ ಆಯಿತು ಓವರ್ ಆಲ್ ಪ್ಲೇಸ್.
ಸೊ ಈಗ ನಾವು ರೆಸಾರ್ಟಿಂದ ಹಾಸನ್ಗೆ ವಾಪಸ್ ಹೊರಟ್ವಿ.
ಮಗನೇ, ಹಂಗ್ ಮಾಡ್ಬಾರ್ದು ನೋಡಿ. ಆಯ್ತಾ ಮಗನೇ, ಬಾರೋ, ಏನಾಗಲ್ಲ ಮಗನೇ, ಮಗನೇ, ಬೇಡ ಮಗನೇ.
Happy birthday to you. Happy birthday to you. Happy birthday, dear Rakhee.
Cake ಮೇಲೆ ಬರ್ತೀನಿ.
Happy birthday to you.
ತಿನ್ನಿಸ್ತೀನಿ ಬಿಡಿ, ತಿನ್ನಿಸ್ತೀನಿ ಬಿಡಿ. ತಗೋ ಕೇಕ್, ಬರೀ ಅಷ್ಟೇ ಕೇಕ್ ಕಟ್.
ಸಾಕು, ಕೇಕ್ ಮೇಲೆ ಬೀಳುತ್ತೆ.
ಕೇಕ್ ಮಗನೇ, ಮಗಳೇ.
ತಗೊಳ್ಳಿ.
ತಗೋ ಆ ಮಗನೇ, ಆ ಕೇಕ್.
ಕಣ್ಣೊಳಗೆ ಹೋಗುತ್ತೆ.
ತಗೋ. ಹ್ಯಾಪಿ. ಯಾಕೆ ಯಾರು ತಿಂತಾ ಇಲ್ವಲ್ಲ?
Happy happy.
Cake ತಿನ್ನೋ?
ನೀವು ಫಸ್ಟ್ ತಗೊಳ್ಳಿ ಇಬ್ರು.
ಬೇಡವಾ?
ಅರ್ಜುನ್ ಕೊಡ, ಅರ್ಜುನ್ ನೀನ್
ಇಲ್ಲ, ನೀವು ತಿನ್ನಿ, ನೀವು ತಿನ್ನಿ, ನೀವು ತಿನ್ನಿ. ನಾನು ವಿಡಿಯೋ ಮಾಡ್ತೇನೆ, ನೀವು ತಗೊಳ್ಳಿ ತಗೊಳ್ಳಿ. ಇಲ್ಲ ಇಲ್ಲ, ಪ್ರಾಬ್ಲಮ್ ಇಲ್ಲ, ಇಲ್ಲ ಇಲ್ಲ, ನೀವು ತಗೊಳ್ಳಿ, ನಾನು
ಬಾ, ಬನ್ನಿ ಅರ್ಜುನ್.
ಬನ್ನಿ ಮಗಳೇ, ಕುಡಿ, ತಿನ್ಸ್ತೀನಿ ಬನ್ನಿ.
ಐ ಕಂದ.
ಇದೆ ಇದೆ ನೋಡಿ ಇದೆ.
ಅಮ್ಮನ ತಿನ್ಸು.
ಅಲ್ಲ, ನಾನು ಅವ್ರು ತಿಂತಾರೆ, ನಾ ಬಂದು ಬಂದು ಹೋಗ್ತಾ ಇದಾರಲ್ಲ, ತಿನ್.
ಸೊ ಈವ್ನಿಂಗ್ ನಾವು ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ಅರ್ಜುನ್ ಕೇಕ್ ಕಟಿಂಗ್ ಆರ್ಗನೈಸ್ ಮಾಡಿದ್ರು. ಅಂದರೆ ಕೇಕ್ ಕಟಿಂಗಿಗೆ ಅಂತ ಕೇಕ್ ಎಲ್ಲ ತರಿಸಿ, ಆಲ್ಸೋ ನಮ್ಮ ಅತ್ತಿಗೆ, ಲೈಕ್ ಅಣ್ಣನ ಮಗಳು ಮತ್ತು ಮಗ ಎಲ್ಲ ಬಂದಿದ್ರು. ಸೊ ಎಲ್ಲರೂ ಮಕ್ಕಳಿರುವಾಗ್ಲೇ ಕೇಕ್ ಕಟಿಂಗ್ ಚಂದ ಅಲ್ವಾ? ಅಂದರೆ ನಮಗೆ ಇವಾಗ ಏನು ಕೇಕ್ ಕಟಿಂಗ್ ಅವೆಲ್ಲ ಅಷ್ಟೊಂದು ಆಸೆ ಇರಲ್ಲ. ಮಕ್ಕಳಿಗೋಸ್ಕರ, ಇಬ್ರು ಮಕ್ಕಳಿಗೂ ತುಂಬ ಇಷ್ಟ. ಇಬ್ರು ನೀವು ನೋಡ್ಬೋದು ಸ್ಟಾರ್ಟಿಂಗ್ ವಿಡಿಯೋದಲ್ಲೇ ಇಬ್ರು ಕಿತ್ತಾಡ್ತಾ ಇದ್ರು, ನಾನು ಮಾಡಬೇಕು, ನಾನು ಮಾಡಬೇಕು ಅಂತ. ಹೇಗೋ ಒಪ್ಸಿ, ಏನಂತಾರೆ, ಇಬ್ರಿಗೂ ಒಟ್ಟಿಗೆ ಸೇರಿಸಿ ಹೇಗೋ ಕೇಕ್ ಕಟಿಂಗಿಗೆ ಮಾಡಿದ್ದು. ಸೊ ಅವ್ರಿಗೆಲ್ಲ ಕೇಕ್ ತಿನ್ನೋದಷ್ಟೊಂದು ಆಸೆ ಇರಲ್ಲ, ಬೇಸಿಕಲಿ ಕಟ್ ಮಾಡಬೇಕು. ನನ್ನ ಮಗ ಅಂತೂ ಕೇಕ್ ಸಿಕ್ಕಿದ್ರೆ ಸುಮ್ಮನೆ ಕಟ್ ಮಾಡಿ ಮಾಡಿ ಕೇಕ್ನ ಪೀಸ್ ಪೀಸ್ ಮಾಡ್ಬಿಡ್ತಾನೆ. ತಿನ್ನೋದು ಅಷ್ಟಕ್ಕಷ್ಟೇ. ಅವನು ಏನೋ ಒಂದೋ ಎರಡೋ ತುತ್ತು ತಿಂದ್ಬಿಟ್ಟು ಸುಮ್ಮನಾಗ್ಬಿಡ್ತಾನೆ. ಸೊ ಹೀಗೆ ನಂದು ಬರ್ತ್ಡೇ ದಿನನ ಕಳೆದೆ. ಸೊ ಕೇಕ್ ಕಟಿಂಗ್ ಎಲ್ಲ ಆದಮೇಲೆ ಮಕ್ಕಳೆಲ್ಲ ಆರಾಮಾಗಿ ಆಟ ಆಡ್ತಾ ಇದ್ರು. ಇನ್ನೇನು ಮತ್ತೆ ಬ್ಯಾಕ್ ಟು ರೂಟೀನ್, ಅವ್ರಿಗೆ ತಿನ್ಸೋದು, ಅವ್ರನ್ನ ನೋಡ್ಕೊಳ್ಳೋದು, ಅವ್ರನ್ನ ಮಲಗಿಸೋದು, ಹೀಗೆ ಇತ್ತು.
ಸೊ I hope ನಿಮಗೆ ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ನಾನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.